ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಿಮಗೆ ಈಗಾಗಲೇ ಒಂದು ಕ್ಲೂ ಸಿಕ್ತಲ್ವಾ ನಾನೇನು ತೋರಿಸ್ತಾ ಇದ್ದೀನಿ ಅಂತ? ಖಂಡಿತ ಹೌದು, ನಮ್ಮ ಹೆಮ್ಮೆಯ ಸ್ಥಳ ಜೋಗ ಜಲಪಾತವನ್ನು ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜೊತೆಗೆ ಲಿಂಗನಮಕ್ಕಿ ಅಣೆಕಟ್ಟು, ಅಂದರೆ ಶರಾವತಿ ನದಿ ಕಟ್ಟಿರುವ ಅಣೆಕಟ್ಟು, ಅದರ ಜೊತೆಗೆ ಅದರ ಹಿಸ್ಟ್ರಿ ಸಹ ಸಂಪೂರ್ಣ ಹೇಳ್ತಾ ಇದ್ದೀನಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ. ನನ್ನ ಚಾನಲ್ನ ಅಂದರೆ ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಇರೋರಿಗೆ ಈ ವಿಷಯವನ್ನು ತಿಳಿಸಿ. ಸ್ನೇಹಿತರೆ, ಪ್ರಪಂಚದಲ್ಲಿ ಅತ್ಯಂತ ಸುಂದರವಾದ ದೇಶ ನನ್ನ ಭಾರತ, ಅಂದರೆ ನಮ್ಮ ಭಾರತ. ಭಾರತ ದೇಶದ ಹಿರಿಯ ಮಗಳೇ ನಮ್ಮ ಕರ್ನಾಟಕ ಮಾತೆ. ಕರ್ನಾಟಕ ಮಾತೆಯ ಹೆಮ್ಮೆಯ ಮುದ್ದಿನ ಪುತ್ರಿಯೇ ನಮ್ಮ ಶಿವಮೊಗ್ಗ.
ಶಿವಮೊಗ್ಗ ಜಿಲ್ಲೆ ಮಲೆನಾಡಿನ ಹೆಬ್ಬಾಗಿಲು, ಅಂದರೆ ರಮಣೀಯ ಸ್ಥಳಗಳ ತೊಟ್ಟಿಲು. ಇಲ್ಲಿ ಅನೇಕ ಸುಂದರವಾದ, ಅತ್ಯಂತ ಒಂದು ಆಕರ್ಷಣೀಯವಾದ ಬೇಕಾದಂಥ ಪ್ರ ಸ್ಥಳಗಳಿದೆ. ಇಲ್ಲಿ ಜೋಗದ ಸಿರಿ ಬೆಳಕಿನಲ್ಲಿ ಈ ಒಂದು ನಮ್ಮ ಜೋಗದ ಪ್ರಕೃತಿ ಸೌಂದರ್ಯವನ್ನು ನೋಡಿ ಜೋಗದ ಸಿರಿ ಬೆಳಕಿನಲ್ಲಿ ಅಂತ ನಮ್ಮ ಕೆ ಎಸ್ ನಿಸಾರ್ ಅಹಮದ್ ಕವಿಗಳು ಬರೆದಿದ್ದಾರೆ. ನಮ್ಮ ಮಲೆನಾಡಿನ ವರ್ಣನೆ, ಜೋಗದ ವರ್ಣನೆ ತುಂಬ ಅದ್ಭುತವಾಗಿ ನಿಸಾರ್ ಅಹಮದ್ ಸರ್ ತಿಳಿಸಿದ್ರೆ, ಮಾನವನಾಗಿ ಹುಟ್ಟಿದ ಮೇಲೆ ಒಮ್ಮೆ ಆದ್ರೂ ಜೋಗದ ಗುಂಡಿ ನೋಡಲೇಬೇಕು, ಅಂತಹ ರಮಣೀಯ ಸ್ಥಳ ಅಂತೇಳಿ ಬರ್ದಂತಹ ಮಹಾನ್ ಜಾನಪದ ಕಲಾವಿದ ನಮ್ಮ ಮೂಗೂರು ಮಲ್ಲಪ್ಪನವರು. ಅಂತಹ ರಮಣೀಯ ಸ್ಥಳವನ್ನ ಮೂಗೂರು ಮಲ್ಲಪ್ಪನವರು ಬರೆದಂತಾರೆ. ಅಂದರೆ ಅದು ಅಂತಹ ಸತ್ಯವಾದ ಮಾತು. ಅಂತಹ ರಮಣೀಯ ಸ್ಥಳವನ್ನ ನಿಮಗೆ ಅದರ ಹಿಸ್ಟ್ರಿ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಈ ಜೋಗ ಜಲಪಾತ ಶರಾವತಿ ನದಿಯ ಹರಿವು ಇದು. ಇದು ಸಮುದ್ರ ಮಟ್ಟದಿಂದ ನಾನೂರ ಎಂಬತ್ತೆಂಟು ಮೀಟರ್ ಅಂದರೆ ಸಾವಿರದ ಆರುನೂರ ಅಡಿ ಎತ್ತರ ಇದೆ ಇದು. ಇದ್ರ ಉದ್ದ ಎಷ್ಟಪ್ಪ ಅಂತಂದರೆ ಇನ್ನೂರ ಐವತ್ಮೂರು ಮೀಟರ್ ಅಂದರೆ ಎಂಟುನೂರ ಇಪ್ಪತ್ತೊಂಬತ್ತು ಅಡಿ ಉದ್ದ ಇದೆ. ಇನ್ನೂರ ಐವತ್ತೆರಡು ಪಾಯಿಂಟ್ ಏಳು ಮೀಟರ್ ಅಂದರೆ ಎಂಟುನೂರ ಇಪ್ಪತ್ತೊಂಬತ್ತಡಿ ಆಳದ ಅಂದ. ಆ ಆಳದಿಂದ ಪ್ರಪಾತಕ್ಕೆ ಧುಮುಕುತ್ತೆ. ಅಷ್ಟು ದೊಡ್ಡ ಜಲಪಾತ ಇದು. ಇದು ಪ್ರಪಂಚದ ಎರಡನೇ ದೊಡ್ಡ ಜಲಪಾತ. ಜೋಗ ಅಥವಾ ಗೇರುಸೊಪ್ಪೆ ಜಲಪಾತ, ಇದಕ್ಕೆ ಗೇರುಸೊಪ್ಪೆ ಜಲಪಾತ ಅಂತಲೂ ಸಹ ಕರೀತಾರೆ. ಈ ಗೇರುಸೊಪ್ಪೆ ಜಲಪಾತ ಪ್ರಪಂಚದ ಪ್ರಸಿದ್ಧ ಜಲಪಾತಗಳಲ್ಲೊಂದು. ಇದು ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ದಟ್ಟವಾದ ಕಾಡು ಹಾಗೂ ಗುಡ್ಡ ಪ್ರದೇಶಗಳಿಂದ ಆವೃತವಾದಂತಹ ಸ್ಥಳದಲ್ಲಿದೆ.
ಜೋಗ ಜಲಪಾತ ಸುಮಾರು ಇನ್ನೂರ ತೊಂಬತ್ತೆರಡು ಮೀಟರ್ ಎತ್ತರದಿಂದ ಭೋರ್ಗರೆಯುತ್ತಾ, ಈ ಶರಾವತಿ ನದಿ ಏನು ಭೋರ್ಗರೆಯುತ್ತಾ ನಾಲ್ಕು ಸೀಳಾಗಿ ಬರ್ತಾಳೆ. ನಾನು ಭೋರ್ಗರೆಯುತ್ತಾ ಅಂತ ಯಾಕೆ ಹೇಳಿದೆ ಅಂತ ಒತ್ತಿ ಹೇಳಿದೆ ಅಂದರೆ, ಅಷ್ಟು ರಭಸವಾಗಿ ಭೋರ್ಗರೀತ ಧುಮುಕುತ್ತೆ ಅದು. ಈ ನಾಲ್ಕು ಸೀಳಲ್ಲಿ ರಾಜ, ರೋರರ್, ರಾಣಿ, ರಾಕೆಟ್ ಅಂತ ನಾಲ್ಕು ಹೆಸರುಗಳನ್ನ ಇಟ್ಟಿದ್ದಾರೆ. ಈ ರಾಜ ರಾಜ ಅಂತ ಯಾಕಿಟ್ರು ಅಂದ್ರೆ, ಈ ರಾಜ ಏನು ಸ್ಟಾರ್ಟಿಂಗ್ ಅಲ್ಲಿ ಇದೆಯಲ್ಲ, ಇದು ವೈಭವದಿಂದ ಅವ್ಯಾಹತವಾಗಿ ಧುಮುಕ್ತಾನೆ, ಅಂದ್ರೆ ರಾಜ ಗಾಂಭೀರ್ಯದಿಂದ ಧುಮುಕುತ್ತೆ ಫಸ್ಟ್ ಇನ್ ಫಾಲು, ಅದಕ್ಕೆ ಅದಕ್ಕೆ ರಾಜ ಅಂತ ಹೆಸರಿಟ್ರು. ರೋರರ್ ಅಂದ್ರೆ ಜೋರಾಗಿ ಆರ್ಭಟಿಸುತ್ತಾ ಬರುತ್ತೆ, ಇದು ಬೀಳುತ್ತೆ, ಜೋರಾಗಿ ಆರ್ಭಟಿಸುತ್ತಾ ಹಲವು ಬಾರಿ ಚಿಮ್ಮುತ್ತೆ ನೀರು, ಹಾಗಾಗಿ ಇದಕ್ಕೆ ರೋರರ್ ಅಂತ ಹೆಸರಿಟ್ರು. ಈ ರಾಣಿ ಎನ್ನುವ ಏನು ಫಾಲ್ ಇದೆ ಅದು ಬಳಕುತ್ತಾ ಜಾರ್ತಾಳೆ ನಿಧಾನವಾಗಿ, ಲಜ್ಜೆ ಇಂದ ತುಂಬಿದ ಹೆಣ್ಣು ಹೇಗೆ ಹೆಜ್ಜೆ ಮೇಲೆ ಹೆಜ್ಜೆ ಬಳಕುತ್ತಾ ಇಡ್ತಾಳಲ್ಲ, ಆ ರೀತಿ ಬಳಕುತ್ತಾ ಬರ್ತಾಳಂತೆ. ಹಾಗಾಗಿ ಇದಕ್ಕೆ ರಾಣಿ ಅಂತಿಟ್ರು. ರಾಕೆಟ್ ರಭಸವಾಗಿ ಹಲವಾರು ಬಂಡೆಗಳಿಂದ ಚಿಮ್ಮುತ್ತಾ ಬರ್ತಾನೆ. ಫ್ರೆಂಡ್ಸ್, ಇದೇ ಜೋಗ ಜಲಪಾತಕ್ಕೆ ಅಂದ್ರೆ ಅದೇ ನದಿಗೆ ಕಟ್ಟಿರುವಂತಹ ಡ್ಯಾಮ್ ಅಣೆಕಟ್ಟು ಲಿಂಗನಮಕ್ಕಿ ಅಣೆಕಟ್ಟು. ಇದು ಶರಾವತಿ ನದಿಗೆ ಕಟ್ಟಿರೋದು. ಶರಾವತಿ ನದಿ ನಿಮಗೆ ಉಗಮ ಸ್ಥಾನ ತೋರಿಸಿದ್ದೀನಲ್ವಾ, ಅದು ಸಹ ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲೇ ಹುಟ್ಟಿರೋದು. ಶರಾವತಿ ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲೇ ಹುಟ್ಟಿರೋದು. ಆ ನದಿಗೆ ಈ ಅಣೆಕಟ್ಟು ಲಿಂಗನಮಕ್ಕಿ ಅಣೆಕಟ್ಟು ಅಂತ ಕಟ್ಟಿ ಇದಕ್ಕೆ ಕರೀತಾರೆ. ಈ ಲಿಂಗನಮಕ್ಕಿ ಜಲಾಶಯ ಇದೆಯಲ್ಲ, ಕರ್ನಾಟಕದ ಸಾಗರ ತಾಲೂಕಿನಲ್ಲಿ, ಅಂದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲೇ ಸಾಗರ ತಾಲೂಕಿನಲ್ಲಿದೆ ಇದು, ಜೋಗದಲ್ಲಿ. ಇದನ್ನ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕಟ್ಟಿದ್ರು ಅಂತೇಳಿ ಹೇಳ್ತಾರೆ. ಈ ಅಣೆಕಟ್ಟು ಮೂಲತಃ ಸೂಫಾ ಅಣೆಕಟ್ಟಿನಂತಹ ಈ ಜಲವಿದ್ಯುತ್ ಉತ್ಪಾದನೆಗೆ ಒಳಪ ಬಳಸ್ಕೊಳ್ತಾ ಇದ್ದಾರೆ ಇದನ್ನ. ಈ ಜಲಾಶಯದಿಂದ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ದಾರೆ. ಈ ಡ್ಯಾಮು ಈ ಸಲದ ಭಾರಿ ಮಳೆಗೆ ಆಲ್ಮೋಸ್ಟ್ ಆಲ್ ತುಂಬಿ ಭರ್ತಿಯಾಗಿದೆ. ಅಂದ್ರೆ ಗರಿಷ್ಠ ಮಟ್ಟ, ಈ ಡ್ಯಾಮಿನ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಆಗಿದ್ದು, ಇಂದಿನ ಅಂದ್ರೆ ಈಗ ಏನು ಮಳೆ ಸ್ಟಾರ್ಟ್ ಆಗಿದೆ ಇದಕ್ಕೆ ಸಾವಿರದ ಎಂಟುನೂರ ಹದಿನಾಲ್ಕರಡಿ ಆಲ್ರೆಡಿ ತುಂಬಿದೆ. ಇನ್ನು ಭರ್ತಿಯಾಗಲು ಕೇವಲ ಆರಡಿ ಮಾತ್ರ ಬಾಕಿ ಇದೆ. ಈ ಜಲಾಶಯದ ಒಳ ಹರಿವು ಐವತ್ಮೂರು ಸಾವಿರದ ಅರವತ್ತೊಂದು ಕ್ಯೂಸೆಕ್ಸ್. ಈಗ ಹೊರ ಹರಿವು ಏನು ಹತ್ತು ಸಾವಿರ ಕ್ಯೂಸೆಕ್ಸ್ನ ನೀರು ಬಿಡುಗಡೆ ಮಾಡಿ ಮೊನ್ನೆ ಇದಕ್ಕೆ ಒಂಬತ್ತು ಬಾಗಿಲುಗಳನ್ನು ಮಾಡಿದ್ದಾರೆ. ಮೊನ್ನೆ ಈ ಒಂಬತ್ತು ಬಾಗಿಲುಗಳನ್ನು ಬಿ ತೆಗೆದು ನೀರನ್ನ ಬಿಟ್ಟಿದ್ರು. ಆ ದೃಶ್ಯ ನೋಡೋಕ್ಕಂತೂ ಮನಮೋಹಕವಾಗಿತ್ತು. ನಿಮಗೆ ಆ ದೃಶ್ಯ ತೋರಿಸ್ಬೇಕು ಅಂದ್ಕೊಂಡೆ ಈ ವಿಡಿಯೋ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪ್ರಕೃತಿ ಸೌಂದರ್ಯದಲ್ಲಿ ಹರಳಿರುವಂತಹ ಲಿಂಗನಮಕ್ಕಿ ಜಲಾಶಯ, ಪ್ರಕೃತಿ ದತ್ತವಾಗಿ ಬೆಟ್ಟ ಗುಡ್ಡಗಳ ಮಧ್ಯದಿಂದ ಧುಮುಕ್ತಾ ಇರುವಂತಹ ಜೋಗ ಜಲಪಾತ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಶಿವಮೊಗ್ಗ ಬಂದ್ಬಿಟ್ಟು ಜೋಗ ಜಲಪಾತ ನೋಡುವುದನ್ನಂತೂ ಖಂಡಿತ ಮರಿಬೇಡಿ, ಇಂಥ ಸೌಂದರ್ಯನ ಕಳ್ಕೊಬೇಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.